ಒಂದು ಆಪಾದನೆ ಮೇಲೆ ಅವರು ಜೈ ಸೇರುವಂಥದ್ದು ಡಿವಿಲ್ ಡೆವಿಲ್ ರೆಡಿ ಇದೆ ಅಂತ ಹೇಳಿ ಸೊ ಆಪಾದನೆ ಬಗ್ಗೆ ನೀವು ಕಾಟೇರ ಚಿತ್ರದ ಟೈಮಲ್ಲಿ ಅವ್ರ ಜೊತೆ ತುಂಬ ಓಡಾಡ್ತವೆ ಏನು ಸ್ವಲ್ಪ ಸೊ ಕಾಟೇರ ಸಿನಿಮಾದಿಂದ ಒಡನಾಟ ಅಲ್ಲ ಒಂದು ಹತ್ತು ಹತ್ತನ್ನೆರಡು ವರ್ಷದಿಂದ ನಾನು ಇಂಡಸ್ಟ್ರಿ ಬಂದು ದರ್ಶನ್ ಸರ್ ಬಲ್ಲೆ ಬಟ್ ರಾಬರ್ಟ್ ಸಿನಿಮಾದಿಂದ ದರ್ಶನ್ ಸರ್ ನಾನು ಹತ್ತಿರ ಹಾಕ್ತೀನಿ ಕಾಟೇರದಿಂದ ಇನ್ನೂ ಹತ್ತಿರ ಹಾಕ್ತೀವಿ ಒಂದು ಒಳ್ಳೆಯ ಒಡನಾಟ ದೇಶ ಕ್ರೇಂತನೇ ಗೌರವ ಕೊಟ್ಟು ಮಾತಾಡಿಸುವಂಥ ಎಲ್ಲೇ ಇದ್ರೂ ಸುದ್ದ ಆ ಪದನ ಅವರು ಯಾವತ್ತೂ ಹೆಸರು ಕರೆಯಲ್ಲ ಯಾರೇ ನಿರ್ದೇಶಕರು ಇದ್ದರು ನಿರ್ದೇಶಕರು ಅಂತಲೇ ಕರೀತಾರೆ ನೀವೇ ಒಂದು ಮಾತು ಮಾತಾಡಿದ್ರೆ ಆಪಾದನೆ ಅಷ್ಟೇ ಅವರು ಇನ್ನೂ ಆರೋಪಿ ಅಷ್ಟೇ ಅಪರಾಧಿಯಲ್ಲ ದರ್ಶನ್ ಸರ್ ಜೇಸಿಲ್ ಇದ್ದಾರೆ ಸೊ ಯಾರ್ಯಾದರೂ ಅಷ್ಟೇ ನೀವು ಯಾರು ಅಲ್ಲ ಏನು ನಡೆದಿದೆ ಅಂತ ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಅದಕ್ಕೆ ಅಂತ ತುಂಬ ವರ್ಷಗಳು ಓದಿ ಲಾಯರ್ಗಳಾಗಿದ್ದಾರೆ ಜಡ್ಜ್ಗಳಾಗಿದ್ದಾರೆ ಅವರು ತೀರ್ಮಾನ ತಗೋತಾರೆ ಸೊ ತೀರ್ಮಾನನ ಅವರ ಅಪರಾಧಿನ ಅಥವಾ ಆರೋಪಿನ ಅಪರಾಧಿ ಅಂತ ನಾನು ಹೇಳೋಕ್ಕೆ ನೀವು ನಮಗೆ ಯಾವುದೇ ರೀತಿ ರೈಟ್ಸ್ ಇಲ್ಲ ಅದಕ್ಕೆ ಒಂದು ಓನ್ಲಿ ರೈಟ್ಸ್ ಇರುವಂಥದ್ದು ನ್ಯಾಯ ಸಿಗುವಂಥದ್ದು ನ್ಯಾಯಾಲಯದಿಂದ ಮಾತ್ರ ಅದು ಸಿಗುತ್ತೆ ಆದಷ್ಟು ಬೇಗ ಸಿಗಲಿ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅಪರಾಧಿಗಳೇ ಅವ್ರಿಗೆ ಶಿಕ್ಷೆ ಆಗಲಿ ಮೇಲ್ನೋಟಕ್ಕೆ ನನಗನ್ಸೋದು ಇದೊಂದು ಬಾಸ್ ಅವರು ಒಂದು ಟ್ರ್ಯಾಪಲ್ಲಿ ತಗಲಾಕೊಂಡಿರ್ಬೋದೇನೋ ಸೊ ಆದಷ್ಟು ಬೇಗ ಅವರು ಹೊರ್ಗಡೆ ಬರಲಿ ಒಂದು ಮಾತು ಹೇಳ್ತೀನಿ ಬಾಸ್ ಜೈಲಲ್ಲಿದ್ರು ಅವ ನಡೀತಾ ಇದೆ ಹೊರ್ಗಡೆ ಬಂದರೂ ಅವ ನಡೆಯುತ್ತೆ ಅವ್ರ ಇಂಡಸ್ಟ್ರಿಯ ದರ್ಶನ್ ಸರ್ ಒಬ್ಬರು ಮೆರು ನಟ ಅವರು ಅವ್ರ ಇಂಡಸ್ಟ್ರಿಗೆ ಒಂದು ತೂಕ ಸೊ ಅವರೆಷ್ಟು ಬೇಗ ಆಚೆ ಬರ್ತದೆ ಇಂಡಸ್ಟ್ರಿಗೂ ಒಳ್ಳೆಯದಾಗುತ್ತೆ ಒಳ್ಳೆ ಬೆಳವಣಿಗೆಗಳಾಗುತ್ತೆ ಒಳ್ಳೊಳ್ಳೆ ಸಿನಿಮಾ ನಡೆಯುತ್ತೆ ನೂರಾರು ಕೋಟಿ ಟರ್ನ್ ಓವರ್ ನಮ್ಮ ಕನ್ನಡ ಇಂಡಸ್ಟ್ರಿ ನಡೆಯುತ್ತೆ ಅವರು ಕನ್ನಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ಮಾಡಲ್ಲ ಸೊ ನಿಮಗೂ ಗೊತ್ತು ಅದನ್ನು ಸೊ ಎಷ್ಟೋ ಟೆಕ್ನಿಷಿಯನ್ ಕನ್ನಡ ಟೆಕ್ನಿಷಿಯನ್ಗೆ ಅವ್ರು ಅವಕಾಶಗಳು ಕೊಡೋದು ಸೊ ನಾನು ಇಂಡಸ್ಟ್ರಿಯನ್ ಇಂಡಸ್ಟ್ರಿಯನಾಗಿ ನಿರ್ದೇಶಕನಾಗಿ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ದರ್ಶನ್ ಸರ್ ನಾನು ಒಂದು ದೇವರಕ್ಕೆ ಗೊತ್ತಿ ನಿರಪರಾಧಿಯಾಗಿ ಒಂದು ಆಚೆ ಬರಲಿ ಅನ್ನೋದು ಒಂದು